ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ. ಸರ್ಕಾರದ ಯೋಜನೆಗಳು ಅಂದಿದ ತಕ್ಷಣ ನಮ್ಮ ತಲೆಯಲ್ಲಿ ಬರೋ ಯೋಜನೆಗಳಿವು. ಆದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸೇರಿ ಯುವಕರಿಗೋಸ್ಕರ 500ಕ್ಕೂ ಹೆಚ್ಚು ಯೋಜನೆಗಳನ್ನು ಮಾಡಿವೆ ಅಂತ ನಿಮಗೆ ಗೊತ್ತಾ? ಅಯ್ಯೋ, ಈ ಯೋಜನೆಗಳನ್ನೆಲ್ಲ ಎಲ್ಲಪ್ಪ ಹುಡುಕೋದು, ಅದರಲ್ಲೂ ನಂಗೆ ಯಾವ ಯೋಜನೆಯಿಂದ ಹೆಲ್ಪ್ ಆಗುತ್ತೆ ಅನ್ನೋ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಓಡ್ತಿರ್ಬೋದು. Don't worry, ಈ ಎಲ್ಲ ಯೋಜನೆಗಳ ಮಾಹಿತಿಯನ್ನು ಒಂದೇ ಸೂರಿನಡಿಯಲ್ಲಿ ಕೊಡೋಕೆ ಅಂತಾನೆ ಯುವಕಣಜ ಅನ್ನೋ ವೆಬ್ಸೈಟನ್ನು ಸರ್ಕಾರದವರು ಮಾಡಿದ್ದಾರೆ. ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಈ ವೆಬ್ಸೈಟನ್ನು ಸೃಷ್ಟಿಸಲಾಗಿದೆ. ಈ ವೆಬ್ಸೈಟ್ಗೆ ವಿದ್ಯುನ್ಮಾನ ಆಡಳಿತ ಇಲಾಖೆ ಅಂದರೆ ಸೆಂಟರ್ ಫಾರ್ ಇ ಗವರ್ನೆನ್ಸ್ ಅವರು ಸಹಭಾಗಿತ್ವವನ್ನು ವಹಿಸಿದ್ದಾರೆ. ಸರಿ, ಈಗ ನೀವು ಹೇಳಿರೋ 500 ಯೋಜನೆಗಳನ್ನು ಒಂದೊಂದಾಗಿ ನೋಡಿಕೊಂಡು ಕೂರಕ್ಕಾಗತ್ತಾ ಅನ್ನೋ ಪ್ರಶ್ನೆ ನಿಮಗೆ ಸಹಜವಾಗಿ ಬರಬಹುದು. ನಿಮ್ಮ ಈ ಕೆಲಸ ಸುಲಭ ಆಗಲಿ ಅಂತಾನೆ ಇದನ್ನು 5 ವಿಭಾಗಗಳಾಗಿ ಡಿವೈಡ್ ಮಾಡಿದ್ದಾರೆ. ಯಾವುವು ಅಂದರೆ ಉಚಿತ ಯೋಜನೆಗಳು, ಧನಸಹಾಯ ಯೋಜನೆಗಳು, ಶಿಕ್ಷಣ ಅಥವಾ ತರಬೇತಿ ಯೋಜನೆಗಳು, ನೋಂದಣಿ ಅಥವಾ ನವೀಕರಣ ಯೋಜನೆಗಳು, ಸೌಲಭ್ಯ ಅಥವಾ ಪೂರೈಕೆ ಯೋಜನೆಗಳು. ಈಗ ಪ್ರತಿಯೊಂದು ಕೆಟಗರಿಯಲ್ಲಿ ಎಷ್ಟು ಯೋಜನೆಗಳಿವೆ ಅಂತ ಇಲ್ಲಿ ಮೇಲೆ ನಂಬರ್ ಮೂಲಕ ಹೇಳಿದ್ದಾರೆ. ಈಗ ಇದರಲ್ಲೂ ಹುಡುಕೋಕ್ಕೆ ಸಮಯ ಹಿಡ್ದೇ ಹಿಡಿಯುತ್ತೆ ಅಲ್ವಾ? ಅದಕ್ಕೆ ಅಂತಾನೆ ಸೊಲ್ಯೂಷನ್ ಇದೆ. ಅದೇನೆಂದರೆ ನಿಮ್ಮ ಪ್ರೊಫೈಲನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು. ಇದರಿಂದ ಏನಾಗುತ್ತೆ ಅಂತ ಅಂದರೆ ನಿಮ್ಮ ನಿಮ್ಮ ಆಸಕ್ತಿಗೆ ತಕ್ಕಂತಹ ಯೋಜನೆಗಳ ನೋಟಿಫಿಕೇಷನ್ಗಳು ನಿಮಗೆ ಬರ್ತಿರ್ತವೆ. ನೀವು ಮಾಡಿಕೊಂಡಿರೋ ಆಯ್ಕೆ ಮತ್ತು ನಿಮಗೆ ಸೂಕ್ತವಾಗಿರುವಂತಹ ನೋಟಿಫಿಕೇಷನ್ಗಳು ಮಾತ್ರ ನಿಮಗೆ ಬರ್ತವೆ. ಈಗ ಪ್ರೊಫೈಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ತಿಳಿದುಕೊಳ್ಳೋಣ. ಯುವಕಣಜ ವೆಬ್ಸೈಟ್ ಮೇನ್ ಪೇಜ್ನ ಮೇಲ್ಭಾಗದಲ್ಲಿ ಕ್ರಿಯೇಟ್ ಪ್ರೊಫೈಲ್ ಎಂಬುದರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಪ್ರೊಫೈಲ್ ಕ್ರಿಯೇಷನ್ ಅಂಕಣ ಓಪನ್ ಆಗುತ್ತೆ. ಮೊದಲನೇ ಸ್ಕ್ರೀನ್ನಲ್ಲಿ ನಿಮ್ಮ ಪೂರ್ತಿ ಹೆಸರು, ಮೊಬೈಲ್ ಸಂಖ್ಯೆ ಹಾಗೂ ನಿಮ್ಮ ಇಮೇಲ್ ವಿಳಾಸವನ್ನು ನಮೂದಿಸಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಮುಂದಿನ ಸ್ಕ್ರೀನ್ನಲ್ಲಿ ನಿಮ್ಮ ಜಿಲ್ಲೆ ಹಾಗೂ ತಾಲೂಕಿನ ಮಾಹಿತಿ ಹಾಕಿ ನೆಕ್ಸ್ಟ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಮುಂದಿನ ಹಂತದಲ್ಲಿ ನಿಮ್ಮ ಶೈಕ್ಷಣಿಕ ವಿದ್ಯಾರ್ಹತೆ ಹಾಗೂ ನಿಮ್ಮ ಈಗಿನ ಉದ್ಯೋಗ ಅಥವಾ ಸ್ವಯಂ ಉದ್ಯೋಗದ ಬಗ್ಗೆ ಮಾಹಿತಿ ಸೇರಿಸಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಕೊನೆಯ ಹಂತವಾಗಿ ನಿಮಗೆ ಆಸಕ್ತಿಯುಳ್ಳ ವಿಷಯಗಳನ್ನು ಆಯ್ಕೆ ಮಾಡಬೇಕು. ಇದರಲ್ಲಿ ನಿಮ್ಮ ಕೀಬೋರ್ಡ್ನಲ್ಲಿರುವ ಕಂಟ್ರೋಲ್ ಕೀಯನ್ನು ಬಳಸಿಕೊಂಡು ಒಂದಕ್ಕಿಂತ ಹೆಚ್ಚು ವಿಷಯಗಳನ್ನು ಆಯ್ಕೆ ಮಾಡಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಪ್ರೊಫೈಲ್ ಸಂಪೂರ್ಣವಾಗಿ ಕ್ರಿಯೇಟ್ ಆಗುತ್ತೆ. ಈ ಥರದ ಎಲ್ಲ ಯೋಜನೆಗಳ ಪೂರ್ತಿ ಮಾಹಿತಿಗಾಗಿ ನೀವು ಈಗಲೇ ಯುವಕಣಜ ವೆಬ್ಸೈಟ್ಗೆ ಭೇಟಿ ನೀಡಿ ನಿಮ್ಮ ಪ್ರೊಫೈಲನ್ನು ಕ್ರಿಯೇಟ್ ಮಾಡಿಕೊಳ್ಳಿ. ಇದೇ ರೀತಿಯ ಇನ್ನಷ್ಟು ಉಪಯುಕ್ತವಾದ ವಿಡಿಯೋಗಳನ್ನು ನೋಡಬೇಕು ಅಂತ ಅಂದರೆ ನಮ್ಮ Sundara Karnataka ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕಳಿಸಿ. ಕರ್ನಾಟಕವನ್ನು ಭವ್ಯವಾದ, ಸುಂದರವಾದ ಮತ್ತು ಉದ್ಯಮಶೀಲ ರಾಜ್ಯವನ್ನಾಗಿ ಮಾಡೋ ಗುರಿ ನಮ್ಮದು.